ಹತ್ತು ಗಂಟೆಲಿ ಬೀಗ ಹಾಕಿತ್ತು.
ಬೀಗ ಹಾಕಿತ್ತು. ಬೀಗ ಎಲ್ಲ ಹಂಗೆ ಇತ್ತು, ಏನೂ ಡೋರ್ ಓಪನ್ ಆಗಿರಲಿಲ್ಲ.
ಆಮೇಲೆ ನೀವು ಪುನಃ
ನಾನು ಇವರೆಲ್ಲ ಊರಿಗೆ ಹೋಗಿದ್ರಂತ ನಮ್ಗೆ ಹೇಳಿರ್ಲಿಲ್ಲ.
ಹಾಂ
ಅವರೆಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ನಾನು ಸುಮ್ಮನಾದ್ವಿ.
ಬೆಳಿಗ್ಗೆ ಹತ್ತು ಗಂಟೆಗೆ ನೀವು ನೋಡಿದಾಗ ನಿನ್ನೆ ಬೆಳಗ್ಗೆ.
ಇತ್ತು, ಬೀಗ ಇತ್ತು. ನೆನ್ ನೆನ್ನೆ ಬೆಳಗ್ಗೆ, ಇವತ್ತು ಬೆಳಗ್ಗೆ ಎಲ್ಲ
ಹಾಂ ಹಾಂ ನಿನ್ನೆ ಬೆಳಗ್ಗೆ ಮತ್ತೆ ನೀವು ಓಪನ್ ಆಗಿದ್ದು ಯಾರು ನೋಡಿದ್ದು ಕೊನೆಗೆ?
ಕೊನೆಗೆ ಇವರೇ ನೋಡಿದ್ದು.
ಈಗ ನಾವೇ ಬಂದಿದ್ದು, ನಾವೇ ಬಂದಿದ್ದು.
ಇವ್ರು ಊಟ ಬಂದ್ಮೇಲೆ ಇವ್ರು ನೋಡಿದ್ದಾರೆ.
ನಿಮ್ಗೆ ಯಾರೂ ಹೇಳಲಿಲ್ಲ, ಏನಿಲ್ಲ?
ಇಲ್ಲ, ನಾನೇ ಬಂದೆ.
ಇಲ್ಲ, ನಾವು ಮನೆಗೆ ಬಂದ್ವಲ್ಲ.
ಬಂದಾಗ ಡೋರು ಸ್ವಲ್ಪ ಓಪನ್ ಇತ್ತು. ನಾನು ಅನ್ಕೊಂಡೆ ನಮ್ಮ ಅಣ್ಣ ಬಂದಿದ್ದಾರೆ ಅಂತ ಅಂದ್ಬಿಟ್ಟು.
ಹಾಂ ಹಾಂ
ಚಪ್ಪಲಿ ಎಲ್ಲ ಹುಡುಕ್ದೆ, ಚಪ್ಪಲಿ ಏನೂ ಕಾಣಿಸ್ಲಿಲ್ಲ. ಅದಕ್ಕೆ ನಮ್ಮಮ್ಮ ಇಲ್ಲಿ ಬಂದಿದ ತಕ್ಷಣ ಅಶ್ ಅಂದೆ, ಒಳಗಡೆ ಯಾರಾದ್ರೂ ಇದ್ದ ಇರ್ತಾರೆ ಅಂತ ಅಂದ್ಬಿಟ್ಟು.
ಹಾಂ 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 ಹಾಂ.
ಒಳಗೆ ಹೋಗಿ ನೋಡಿದ್ರೆ ಬಟ್ಟೆ ಎಲ್ಲ ಚೆಲ್ಲಾಪಿಲ್ಲಿ.
ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋದ್ವಿ.
ಹ್ಞೂ
ನಾಲ್ಕೂವರೆ ಐದು ಗಂಟೆ ಆಗಿತ್ತು ಇಲ್ಲಿಂದ ಹೊರಟಾಗ.
ಹ್ಞೂ
ಅಂದರೆ ಕಾಲು ನೋವಾಗಿ ನಾವು ಅಮ್ಮನ ಮನೆಗೆ ಹೋಗಿ ಉಳ್ಕೊಂಡು ನಿನ್ನೆ ಬೆಳಿಗ್ಗೆ ಹತ್ತುವರೆಗೆ ಬಂದಿದ್ದು.
ಹಾಂ.
ಜಮ್ನಳ್ಳಿ ನಮ್ಮ ತಾಯಿ ಮನೆ, ಅಲ್ಲೋಗಿ ಉಳ್ಕೊಂಡೆ. ಅಲ್ಲಿಂದ ಕಾಲು ನೋವು ಅಂತ ಹೇಳ್ಬಿಟ್ಟು ರೆಸ್ಟ್ ಮಾಡಿ ನಮ್ಮ ಅಮ್ಮನೂ ನನ್ನ ಜೊತೆಗೆ ಕರ್ಕೊಂಡು ಆರೂವರೆ ಆಗೋಕ್ಕಾಗಿತ್ತು ಬಂದೆ ಇಲ್ಲಿಗೆ ನಾನು.
ಯಾವತ್ತು? ಇವತ್ತು ಆರೂವರೆಗೆ?
ಈಗ ಈಗ ಸಂಜೆ ಆರೂವರೆಗೆ.
ಮನೇಲಿ ಯಾರು ಇದ್ದರು?
ಮನೇಲಿ ಯಾರೂ ಇರಲಿಲ್ಲ, ನಾನು ನನ್ನ ಮಗಳು ಇಬ್ಬರೇ ಇರೋದು.
ಮಗಳು ಇಬ್ಬರು ಹೋಗಿದ್ರು ಪಾದಯಾತ್ರೆಗೆ?
ಹೋದ್ವಿ, ಹ್ಞೂ ಇಬ್ಬರು ಹೋಗಿದ್ವಿ.
ಹಾಂ.
ಬಂದು ನೋಡಿದ್ರೆ ನನ್ನ ಮಗಳು ಮುಂದೆ ಹೋದ್ಲು. ನನ್ನ ಮಗಳು ಮುಂದೆ ಹೋಗ್ಬಿಟ್ಟು ಕೀ ನಿನ್ನ ಹತ್ರ ಇದೆ ತೆಗಿಯವ್ವ ಅಂದೆ. ಅವಳೇ ಮಾಡಿದ್ಲು, ಅಮ್ಮ ನೋಡು ಅಲ್ಲಿ ಅಂದ್ಲು. ಒಳಗಡೆ ಹೋಗಿ ನೋಡಿದೆ, ಬೀರು ಬಟ್ಟೆ ಎಲ್ಲ ಇಡೀ ಮನೆ ರೂಮೆಲ್ಲ ತುಂಬ ಆಗೋಗಿತ್ತು. ಅಲ್ಲಿಂದ ಹೋಗಿ ಅಡುಗೆ ಮನೆಗೆ ಹೋಗಿ ನೋಡಿದೆ, ನಾನು ಇಟ್ಟಿದ್ದು ದುಡ್ಡು ಇಲ್ಲ, ಚಿನ್ನನೂ ಇಲ್ಲ, ಬೆಳ್ಳಿಯೂ ಇಲ್ಲ, ಯಾವುದು ಅಂದರೆ ಯಾವುದೂ ಇಲ್ಲ.
ದುಡ್ಡು ಎಷ್ಟಿತ್ತಮ್ಮ?
ಒಂದು ಅರವತ್ತೈದು ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಎಲ್ಲ ಸೇರಿ ದುಡ್ಡು ಅಂದರೆ ಕ್ಯಾಶ್ ಅಂದರೆ ನನ್ನ ಮಗಳದ್ದೇ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ದುಡ್ಡಿತ್ತು.
ಅರವತ್ತೈದು ಎಪ್ಪತ್ತು ಸಾವಿರ ದುಡ್ಡು ಕ್ಯಾಶೇ ಇಟ್ಟಿದ್ರಾ?
ಅವ್ಳು ಕೆಲಸ ಮಾಡಿ ಕೂಡ್ಸಿಟ್ಕೊಂಡಿದ್ದು.
ಹಾಂ. ಹ್ಞೂ ಹ್ಞೂ.
ಅಕೌಂಟಿಗೆ ಹಾಕೋಣ ಅಂತ ಅನ್ಕಂಡೆ, ಬಂದ್ಬಿಟ್ಟು ಹಾಕೋಣ ಅನ್ಕಂಡೆ.
ಒಡವೆ ಎಲ್ಲ ಎಷ್ಟಿತ್ತು?
ಒಡವೆ ಎಲ್ಲ ಪುಡಿ ಚಿನ್ನ ಎಲ್ಲ ಇಟ್ಟಿದ್ದೆ, ಚಿನ್ನ ಬೆಳ್ಳಿ, ಕಾಲು ಚೈನು, ಪುಡಿ ಚಿನ್ನಗಳು, ಚಿನ್ನ ಪುಡಿ ಚಿನ್ನಗಳು ಅಂದರೆ ಅದು ಪೀಸ್ ಪೀಸ್ ಆಗಿರೋ ಕಟ್ಟಾಗಿರೋ ಓಲೆ, ಜುಮ್ಕಿ.
ಏನೇನಿತ್ತು ಒಡವೆ? ಒಡವೆ ಏನೇನಿತ್ತು? ಒಡವೆ ಚಿ ಚಿನ್ನ ಚಿನ್ನ ಏನೇನಿತ್ತು? ಹಾಂ. ಹ್ಞೂ.
ಒಂದು ಅಂದಾಜು ಎಷ್ಟು ಗ್ರಾಮ್ ಇತ್ತು?
ಅಂದಾಜು ಒಂದು ಇಪ್ಪತ್ತು ಗ್ರಾಮ್ ಹತ್ತತ್ರ ಚಿನ್ನದ್ದೇ ಅನ್ಕೊಂತೀನಿ ಅನ್ಕೊಂತೀನಿ ಅಷ್ಟು ಅಂತ.
ಇಪ್ಪ ಚಿನ್ನನೇ ಇಪ್ಪತ್ತು ಗ್ರಾಮ್ ಇದೆ. ಬೆಳ್ಳಿ?
ಬೆಳ್ಳಿನೂ ಇತ್ತು, ಒಂದು ಕಾಲು ಕೆ ಜಿ ಮೇಲೆ ಐತೆ.
ಕಾಲು ಕೆ ಜಿ ಬೆಳ್ಳಿ.
ಬರೀ ಕಾಲು ಚೈನೇ ಇತ್ತು ಸರ್ ತುಂಬ.
ಕ್ಯಾಶು ಒಂದು ಹದಿನಾಲ್ಕು ಸಾವಿರ ರೂಪಾಯಿನಾ?
ಹದಿನಾಲ್ಕು ಸಾವಿರ ರೂಪಾಯಲ್ಲಿ ಇನ್ನೂ ಜಾಸ್ತಿ, ಹದಿನಾಲ್ಕು ಸಾವಿರ ನನ್ನ ಮಗಳದೇಯ, ನಾನು ಬೇರೆ ಸಪ್ರೇಟಾಗಿ ಇಟ್ಟಿದ್ದೆ, ಅದು ಇಲ್ಲ.
ನಿಮ್ಮ ಮಗಳದು? ಹೌದು. ಹಾಂ ಹಾಂ. ಕ್ಯಾಶು ಒಂದು ಎಪ್ಪತ್ತು ಸಾವಿರ ರೂಪಾಯಿ ಹೋಗಿದೆ.
ಹ್ಞೂ, ಎಪ್ಪತ್ತು ಸಾವಿರ ರೂಪಾಯಿ ಹತ್ತತ್ರ ದುಡ್ಡು ಸರ್.
ಹೊರ್ಟೋಗಿದೆ.
ಹ್ಞೂ,
ಏನು ನಿಮ್ಮ ಹೆಸರು?
ಲೀಲಾ ಅಂತ.